ಸರ್ಕಾರಿ ನೌಕರರಿಗೆ ಒಂದು ಬಂಪರ್ ಸುದ್ದಿ ಅಂತಲೇ ಹೇಳ್ಬೋದು. DA ಹೆಚ್ಚಳದ ಬಿಗ್ ಅಪ್ಡೇಟ್, DA ಹೆಚ್ಚಳದ ಹಣ ಜಮಾ ಅನ್ನೋದ್ರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ ಸರ್ಕಾರಿ ನೌಕರರಿಗೆ. ಮಾಹಿತಿ ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದರೆ ದಯವಿಟ್ಟು ವೀಕ್ಷಕರೇ, ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ DA, OPS ಮತ್ತು ನಿವೃತ್ತಿ ಸರ್ಕಾರಿ ನೌಕರರಿಗೆ DR ಕುರಿತು ಇಂದಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಕೊನೆವರೆಗೂ ವಾಚ್ ಮಾಡಿ. If possible ಇದು ನಿಮ್ಮ ಫ್ರೆಂಡ್ಸ್ ಒಂದಿಗೆ ಶೇರ್ ಕೂಡ ಮಾಡಿ ವೀಕ್ಷಕರು. ಮೊದಲನೇದಾಗಿ 2024ರಲ್ಲಿ ಘೋಷಿತ DA ಹೆಚ್ಚಳಗಳು ಹೇಗಿವೆ ಅನ್ನೋದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮಾರ್ಚ್ 12, 2024ರಂದು 3.75% DAಯನ್ನು ಹೆಚ್ಚಳ ಮಾಡಲಾಗಿತ್ತು. ಅದು 42.5%ಗೆ ಏರಿಕೆಯಾಗಿ, ಅದಾದ ಮೇಲೆ DA 42.5% ಏನಿದೆ ಅದರಲ್ಲಿ ನಿಮ್ಮ ಬೇಸಿಕ್ ಸ್ಯಾಲ್ರಿಯಲ್ಲಿ DA merge ಆಗಿದೆ ಫಿಟ್ಮೆಂಟ್ ಜೊತೆ. ಹಾಗಾಗಿ ಮೊದಲನೆಯ DA November 27, 2024ರಂದು 2.25% DAಯನ್ನು ಹೆಚ್ಚಳ ಮಾಡಿ ಅದಕ್ಕೆ 8.50%ರಿಂದ 10.75%ಗೆ ಪರಿಷ್ಕರಣೆ ಮಾಡಿ ಆಗಸ್ಟ್ 1, 2024ರಿಂದ ಜಾರಿಯಾಗಿದೆ. ಈ ಎರಡು ಹೆಚ್ಚಳಗಳ ನಂತರ ಸರ್ಕಾರಕ್ಕೆ ವಾರ್ಷಿಕವಾಗಿ 2,792 ಕೋಟಿ ರೂಪಾಯಿ ಹೆಚ್ಚುವರಿ ವೆಚ್ಚ ಉಂಟಾಯಿತು. ಮುಂದಿನ DA ಪರಿಷ್ಕರಣೆ ಏನಿರಬಹುದು ಅಂತ ನೋಡ್ತಾ ಬಂದರೆ, ಮುಂದಿನ DA ಹೆಚ್ಚಳದ ನಿರೀಕ್ಷೆ ದಿನಾಂಕ ಜುಲೈ 1, 2025 ಕೇಂದ್ರ ಸರ್ಕಾರದ DA ಪರಿಷ್ಕರಣೆಯ ನಂತರ ಅಂತ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರಿ ನೌಕರರಿಗೆ 2% DA ಅನುಮೋದನೆಯಾಗಿದೆ. ಬಟ್ ಪರಿಷ್ಕರಣೆ ಆದ ನಂತರ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಹೊಸ ಹೆಚ್ಚಳ ಶೇಕಡವಾರು ಸಾಮಾನ್ಯವಾಗಿ 3ರಿಂದ 4% ನಡುವೆ ಏರಿಕೆಯ ಸಾಧ್ಯತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಘೋಷಣೆಯಿಂದ 2ರಿಂದ 3 ತಿಂಗಳ ಒಳಗಡೆ ರಾಜ್ಯ ಸರ್ಕಾರ ಕೂಡ ತಮ್ಮ ಆದೇಶವನ್ನು ಹೊರಡಿಸುತ್ತದೆ ಅನ್ನೋದು ಒಂದು ಭರವಸೆ. 3ರಿಂದ 4% DA ಅಂತ ಹೇಳ್ತಾ ಇದ್ದಾರೆ ಒಂದು ಬಲ್ಲ ಮೂಲಗಳಿಂದ ಬಂದಿರುವ ಮಾಹಿತಿಯ ಪ್ರಕಾರ. ನೋಡೋಣ ಏನಾಗುತ್ತೆ ಅಂತ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.